ಎಲ್ರಿಗೂ ನಮಸ್ಕಾರ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರಿಂಟ್ ಮೀಡಿಯಾ ಡಿಜಿಟಲ್ ಮೀಡಿಯಾ ಆ್ಯಂಡ್ ಸೋಷಿಯಲ್ ಮೀಡಿಯಾ ಪ್ರಮೋಟರ್ಸ್ ಎಲ್ಲರಿಗೂ ನಮಸ್ಕಾರ ಆ್ಯಕ್ಚುಲಿ ಆ್ಯಕ್ಟಿಂಗ್ ಬಿಟ್ಟು ಆ್ಯಂಕರಿಂಗ್ ಮಾಡಬೇಕು ನಾವು ಅಲ್ಲಾರು ದೊಡ್ಡ ಪ್ಯಾನಲ್ ಬರ್ತಾರೆ ಇಲ್ಲಿ ನೋಡಿದ್ರೆ ನೀವು ದೊಡ್ಡ ದೊಡ್ಡ ಪ್ರಚಿಮ್ ಹಾಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸೊ ಎಸ್ ಟ್ಯಾಂಕ್ಸ್ ಹೇಳೋದನ್ನು ತುಂಬ ಕಮ್ಮಿ ಹೇಳ್ತೀನಿ ಯಾಕಂದರೆ ಸಕ್ಸಸ್ ಮೀಟ್ ಆಗುತ್ತೆ ಅನ್ನುವ ಭರವಸೆ ಹೇಳಿದ್ದೀನಿ ಸೊ ಹಾಗಾಗಿ ಸಕ್ಸಸ್ ಅಲ್ಲಿ ಎಲ್ಲರೂ ಥ್ಯಾಂಕ್ಸ್ ಹೇಳ್ತೀನಿ ಮೊದಲನೇದಾಗಿ ಬಂದಂಥ ಅತಿಥಿಗಳು ಶ್ರೀ ಸರ್ ಆಗಿರ್ಬೋದು ಪ್ರೇಮ್ ಸರ್ ಆಗಿರ್ಬೋದು ಆ್ಯಂಡ್ ಮೇಘನಾ ಕವನ್ಕರ್ ಮೇಡಮ್ ಆಗಿರ್ಬೋದು ಶ್ರೀಮುರಳೀಶರ್ ಹೇಳ್ತಿದ್ರು ರಂಗಿತರಂಗ ರೆಗ್ಯುಲರ್ನ ರಿಲೀಸ್ ಮಾಡಿದರು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಟ್ರೈಲರ್ನ ರಿಲೀಸ್ ಮಾಡಿದ್ರು ಅಂತ ನನ್ನ ಮೊದಲನೇ ಸಿನಿಮಾ ಥಿಯಾ ಕೂಡ ಅವರು ರಿಲೀಸ್ ಮಾಡಿದ್ದು ಸೊ ಮೂರು ಬ್ಲಾಕ್ ಬಸ್ಟರ್ ಸಿನಿಮಾಗಳು ಆಗಲಿ ಅಂತ ನಾನು ಆಶಿಸ್ತೀನಿ ಎರಡಾಗಿವೆ ಮೂರನೇದು ಆಗಲಿ ಅಂತ ಆಶಿಸ್ತೀನಿ ಆ್ಯಂಡ್ ಪ್ರೇಮ್ ಶರ್ ಥ್ಯಾಂಕ್ ಯು ಸೋ ಮಚ್ ಸರ್ ಕರೆದಾಗೆಲ್ಲ ತುಂಬ ಫೋನ್ ಎತ್ತಿ ರೆಸ್ಪಾಂಡ್ ಮಾಡುವಂಥ ವ್ಯಕ್ತಿ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದ್ರು ಬರ್ತೀನಿ ಬರೋಲ್ಲ ಆಗುತ್ತೆ ಆಗಲ್ಲ ಅಂತ ತುಂಬ ಆರಾಮಾಗಿ ಹೇಳುವಂಥ ಒಂದು ಮನಸ್ಥಿತಿ ಇರುವಂಥ ನಟರು ಆ್ಯಂಡ್ ತುಂಬ ಸಪೋರ್ಟ್ ಮಾಡುವಂಥ ನಟರು ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪ್ರೇಮ್ ಸರ್ ಅಂಡ್ ಥ್ಯಾಂಕ್ ಯು ಮೇಗನ್ ನಮ್ ಫಾರ್ ಕಮ್ಮಿಂಗ್ ಆ್ಯಂಡ್ ಎಸ್ ನಾವು ಹೇಳೋದೇನಿಲ್ಲ ನೀವು ಹೇಳಬೇಕು ಸೊ ಟ್ರೈಲರ್ ನೋಡಿದ್ದೀರಾ ನಿಮಗೆಲ್ಲ ಏನು ಅನ್ನಿಸ್ತದೆ ಥ್ಯಾಂಕ್ ಯು ಸೊ ಏನೋ ಸ್ವಲ್ಪ ಚಪ್ಪಾಳೆ ಕಮ್ಮಿ ಕೇಳಿಸುತ್ತೆ ಇಷ್ಟ ಆಗಲಿಲ್ವ ಟ್ರೈಲರು ಇಷ್ಟ ಆಗಿಲ್ಲ ಟ್ರೈಲರು ಎಸ್ ಯಾಕೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನ ನೋಡಬೇಕು ಅಂತ ಸಾಕಷ್ಟು ಪ್ರಶ್ನೆಗಳು ಕೇಳ್ತಾ ಯಾಕಂದರೆ ನಮ್ಮ ಜೊತೆ ಏಳು ಸಿನಿಮಾ ರಿಲೀಸ್ ಆಗ್ತಾ ಇದೆ ಆರು ಸಿನಿಮಾ ನಮ್ಮದು ಏಳು ಏಳನೇದು ಸೊ ಏಳು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅದರಲ್ಲಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನೇ ಯಾಕೆ ನೋಡಬೇಕು ಸಾಕಷ್ಟು ಕಾರಣಗಳಿವೆ ಮೊದಲನೇದು ಉಷಾಮ ಹೇಳಿದಾಗೆ ಸುಮಾರು ಒಂದು ಐವತ್ತೈದರಿಂದ ಅರವತ್ತು ದಿನಗಳಷ್ಟು ಕೆಲಸ ಮಾಡಿದ್ದೀವಿ ಅದರಲ್ಲಿ ಮೂವತ್ತೈದು ನಲವತ್ತು ದಿನಗಳಷ್ಟು ಸೆಟ್ಟೋಳ ಕೆಲಸ ಮಾಡಿದ್ದೀವಿ ಹಗಲು ರಾತ್ರಿ ಕೆಲಸ ಮಾಡಿದ್ದೀವಿ ಆ್ಯಂಡ್ ಅದರಲ್ಲಿ ಏಳು ವರ್ಷದ ಮಗುವಿಂದ ಎಪ್ಪತ್ತು ವರ್ಷದ ತಂಕನೂ ಇದ್ರು ಆ್ಯಂಡ್ ಎಲ್ಲರೂ ಮಿತಗಟ್ಟು ಕೆಲಸ ಮಾಡ್ತಾಯಿದ್ರು ಸಿನಿಮಾಗೋಸ್ಕರ ಸಿನಿಮಾದ ಸ್ಕ್ರಿಪ್ಟ್ಗೋಸ್ಕರ ಅದಕ್ಕಾಗಿ ನೋಡಬೇಕು ಆ್ಯಂಡ್ ಎರಡನೇದು ನಿರ್ದೇಶಕರ ಬಗ್ಗೆ ಹೇಳಬೇಕು ಒಂದು ವಿ ಎಫ್ ಎಕ್ಸ್ ಕಂಪನಿ ವಿನಾಕ ಅನ್ನುವ ಸ್ಟುಡಿಯೋ ಆ ದೊಡ್ಡ ಕಂಪನಿನ ನಡೆಸ್ಕೊಂಡು ಹೋಗ್ತಿರುವಂಥ ಮನುಷ್ಯ ಡೈರೆಕ್ಟರ್ ಆಗಬೇಕು ಅಂತ ಸುಮಾರು ವರ್ಷಗಳಿಂದ ಕನಸು ಕಟ್ಟಿ ಕನಸು ಕಟ್ಟಿ ಆ ದಿನ ಬಂದಾಗ ಆ ಕೆಲಸ ನಡೀತಿರುವಾಗ ಹೆಂಡತಿ ಪ್ರೆಗ್ನೆಂಟ್ ಆಗಿ ಹಾಸ್ಪಿಟ್ಲಲ್ಲಿ ಇದ್ದಾಗಲೂ ಕೂಡ ಆ ಎಪ್ಪ ಕೆಲಸ ಮಾಡ್ತಿರೋದನ್ನ ನಾನು ನೋಡಿದ್ದೀನಿ ಸೊ ಅಷ್ಟು ಅಂಥ ಪ್ಯಾಷನೆಟ್ ಇರುವಂಥ ಡೈರೆಕ್ಟರು ಇಂಡಸ್ಟ್ರಿ ಕರಿತು ಅವ್ರು ಉಳಿದ್ರೆ ಇನ್ನಷ್ಟು ಸಿನಿಮಾಗಳು ಬರುತ್ತೆ ಇದೇ ಥರದ್ದು ಪಾತ್ ಬ್ರೇಕಿಂಗ್ ಸಿನಿಮಾಗಳು ಬರುತ್ತೆ ಸೊ ಅಂತ ನಿರ್ದೇಶಕ ಅಗತ್ಯ ನಮಗಿದೆ ಸೊ ಹಾಗಾಗಿ ಈ ಸಿನಿಮಾ ಗೆಲ್ಲಬೇಕು ನೋಡಬೇಕು ನೀವೆಲ್ಲರೂ ಆ್ಯಂಡ್ ಮೂರನೇದು ಇಡೀ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ ಯಾವ ಸಿನಿಮಾಗಳು ಆಗ್ತಾ ಇಲ್ಲ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಸಿನಿಮಾ ಮಾಡಬೇಕು ಬೇಡವೋ ಅನ್ನುವ ಸಂದರ್ಭದಲ್ಲಿ ಇಂಥ ಒಂದು ಪ್ರಾಜೆಕ್ಟ್ಗೆ ಬಂಡವಾಳವನ್ನು ಹೂಡಿದಂಥ ನಿರ್ಮಾಪಕರು ಅವರಿಗೋಸ್ಕರ ಯಾಕಂದ್ರೆ ರಂಗೀತ ರಂಗ ಅವನೇ ಶ್ರೀಮನ್ ನಾರಾಯಣ ಪ್ರತಿ ಸಿನಿಮಾಗಳು ಬೇರೆ ಬೇರೆ ಅಂಡ್ ಯಾರು ರಿಸ್ಕ್ ತೊಗೊಳ ರೆಡಿ ಇಲ್ದಿರೋ ಟೈಮಲ್ಲಿ ಮುಂದೆ ಬಂದು ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಅಂತ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿಗೆ ಬೇಕು ಈ ಸಿನಿಮಾಗಿದ್ರೆ ನಂತರ ಸಾಕಷ್ಟು ಯುವ ಕಲಾವಿದರಿಗೆ ಇನ್ನೊಂದಿಷ್ಟು ಟೆಕ್ನಿಷಿಯನ್ಸ್ಗೆ ಕೆಲಸ ಸಿಗುತ್ತೆ ಅವ್ರ ಸಿನಿಮಾ ಮಾಡ್ತಾ ಹೋಗ್ತಾರೆ ಅಲ್ಮೋಸ್ಟ್ ಎಲ್ರಿಗೂ ಕೆಲಸ ಸಿಗುತ್ತೆ ನಾವೆಲ್ಲರೂ ಮತ್ತೆ ಮತ್ತೆ ಸಿಗ್ಬೋದು ಸೊ ಇಂಥ ನಿರ್ಮಾಪಕರು ಉಳಿಬೇಕು ಅಂದರೆ ಈ ಸಿನಿಮಾ ನೀವೆಲ್ಲರೂ ನೋಡ್ಲೇಬೇಕು ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಾನು ಮಾತು ಕೊಟ್ಟ ಹಾಗೆ ಪ್ರತಿ ಸತಿ ನಿಮ್ಮ ಮುಂದೆ ಬಂದಾಗ ಮೀಡಿಯಾದ ಮುಂದೆ ಬಂದಾಗ ನಾನು ಹೇಳ್ತಾ ಇರ್ತೀನಿ ಬೇರೆ ಬೇರೆ ಸಿನಿಮಾ ಜೊತೆಗೆ ಬೇರೆ ಬೇರೆ ಪಾತ್ರಗಳ ಜೊತೆಗೆ ನಿಮಗೆ ಬರ್ತೀನಿ ಅಂತ ಸೊ ನಾನು ಮಾತು ಕೊಟ್ಟ ಹಾಗೆ ಬ್ಯಾಂಕ್ ಆಫ್ ಭಾಗ್ಯ ಲಕ್ಷ್ಮಿ ಅಂದರೆ ನನ್ನ ಹಿಂದಿನ ಸಿನಿಮಾ ಒಂದೂವರೆ ವರ್ಷ ಹಿಂದೆ ಪ್ಲಿಂಕ್ ರಿಲೀಸ್ ಆಗಿತ್ತು ಪ್ಲಿಂಕ್ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ಆಗಿತ್ತು ಆ್ಯಂಡ್ ಇದು ತೀರಾ ಆಪೋಸಿಟ್ ಒಂದು ಹ್ಯೂಮರ್ ಸಿನಿಮಾ ಔಟ್ ಆ್ಯಂಡ್ ಔಟ್ ಹ್ಯೂಮರ್ ಸಿನಿಮಾ ನಾನು ಹಿಂದೆಂದೂ ಮಾಡದಿರುವಂಥ ಪಾತ್ರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಸೊ ನನ್ನ ಮಾತನ್ನು ನಾನು ಉಳಿಸ್ಕೊಂಡಿದ್ದೀನಿ ಇಲ್ಲಿ ಸಾಕಷ್ಟು ಜನ ಪ್ರೇಕ್ಷಕರು ದಿಯಾ ಸಿನಿಮಾ ಟಿ ಕೆಟಿಎಂ ನೋಡಿದಿರ ಒಂದಿಷ್ಟು ಜನ ಲಿಂಕ್ ನನಗೆ ಸಾಕಷ್ಟು ಜನ ಮೆಸೇಜ್ ಮಾಡಿದ್ರೆ ಅಂದ್ರೆ ಆರ್ ರಿಲೀಸ್ ಆದಾಗ ಓ ಒಳ್ಳೆ ಸಿನಿಮಾ ಕೋವಿಡ್ ಬಂದ್ಬಿಡುತ್ತೆ ಓ ಟಿ ಟಿ ನೋಡಿದ್ವಿ ಥಿಯೇಟರ್ ನೋಡಕ್ ಆಗ್ಲಿಲ್ಲ ಅಂತಂದ್ರು ಓಕೆ ಕೆ ಟಿ ಎಂ ಬಂದಾಗ ಓ ಒಳ್ಳೆ ಸಿನಿಮಾ ಚೆನ್ನಾಗಿದೆ ನೋಡಿ ಬಹಳ ಇಷ್ಟ ಆಯ್ತು ನಮ್ಗೆ ಆದ್ರೆ ತುಂಬಾ ಥಿಯೇಟರ್ಗಳಲ್ಲಿ ಇರ್ಲಿಲ್ಲ ಅಂತಂದ್ರು ಅಂಡ್ ಬ್ಲಿಂಕ್ ಸಿನಿಮಾ ಬಂದಾಗ ಹೀಗೆ ಪ್ರಮೋಷನ್ ಕಮ್ಮಿ ಆಯಿತು ಅದ್ಭುತವಾದ ಸಿನಿಮಾ ಓ ಟಿ ಟಿಲಿ ಅಮೆಜಾನ್ ಪ್ರೈಮಲ್ಲಿ ಟ್ರೆಂಡಿಂಗಲ್ಲಿತ್ತು ಸುಮಾರು ತಿಂಗಳಿಗೆ ಕಾಲ ಟ್ರೆಂಡಿಂಗಲ್ಲಿತ್ತು ಆ ಸಿನಿಮಾ ಸೊ ನೀವು ಪ್ರತಿ ಸಿನಿಮಾನು ಓ ಟಿ ಟಿಲೇ ನೋಡ್ತಾ ಇದ್ರೆ ಪ್ರಾಬಬ್ಲಿ ಮುಂದೆ ನಾನು ಈ ಸಿನಿಮಾ ಮಾಡೋದೇ ಕಷ್ಟ ಆಗುತ್ತೆ ಯಾಕಂದರೆ ಈ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ ನಮ್ಮ ಹಿಂದಿನ ಸಿನಿಮಾ ಬಾಕ್ಸ್ ಆಫೀಸ್ ಅನ್ನೋದು ಬಹಳ ಬಹಳ ಮುಖ್ಯ ನಿರ್ಮಾಪಕರಿಗೆ ದುಡ್ಡು ಬರಬೇಕು ಆಗಲೇ ನಮ್ಮ ಹೊಸ ಐಡಿಯಾ ಬೇರೆ ಥರದ ಸಿನಿಮಾ ಅಂದ್ರೆ ಬೇರೆ ಥರದ ಸಿನಿಮಾ ಬೇಕು ಅಂತ ಎಲ್ಲರೂ ನಿರೀಕ್ಷಿಸ್ತೀವಿ ಆದರೆ ಬೇರೆ ಥರದ ಸಿನಿಮಾ ಬಂದಾಗ ಥಿಯೇಟರ್ ಬರಲಿಲ್ಲ ಅಂತಂದ್ರೆ ಆ ಬೇರೆ ಥರದ ಸಿನಿಮಾ ಆಗಲ್ಲ ಯಾಕಂದ್ರೆ ಬೇರೆ ಥರ ಸಿನಿಮಾ ಮಾಡ್ಬೇಕು ಅನ್ಕೊಂಡ್ರೆ ನಾವು ಎಲ್ಲರ ಮನಸ್ಥಿತಿ ಬದಲಾಗುತ್ತೆ ಬದಲಾಗಿ ಮೋಸ್ಟ್ಲಿ ನಾವು ಫಾರ್ಮುಲಾ ಇಟ್ಕೊಂಡು ಹೋಗ್ಬೇಕೇನೋ ಸಕ್ಸಸ್ ಯಾವ್ದಾಗುತ್ತೋ ಅದೇ ಸಿನ್ಮಾ ಮಾಡ್ಬೇಕೇನೋ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ ಸೊ ಹಾಗೆ ಅನ್ಸೋದಕ್ಕೆ ನೀವು ಬಿಡೋಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ಹಾಗಾಗಿ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು ಆ್ಯಂಡ್ ಈ ಸಂದರ್ಭದಲ್ಲಿ ಒಂದು ತುಂಬಾ ಮೊನ್ನೆ ನಡೆದ ಇತ್ತೀಚೆಗೆ ನಡೆದಂತ ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ ಗರ್ಲ್ ಫ್ರೆಂಡ್ ಅದ್ಭುತವಾಗಿ ಪ್ರದರ್ಶನ ಕೊಡ್ತಾ ಇದೆ ಹೈದರಾಬಾದ್ ಅಲ್ಲಿ ಸೂಪರ್ ಆಗಿ ಆಗಿದೆ ಸಿನಿಮಾ ಎಲ್ಲಾ ಕಡೆ ಹೌಸ್ಫುಲ್ಡ್ ಶೋಸ್ ಹೋಗ್ತಾ ಇದೆ ಬಹಳ ಖುಷಿ ಆಯ್ತು ಒಬ್ಬ ಕಲಾವಿದನಾಗಿ ಬೇಕಾಗಿರುವಂತ ಮನ್ನಣೆ ಏನು ಅಲ್ಲಿ ಸಿಗ್ತಾ ಇದೆ ಒಂದು ಥಿಯೇಟರ್ ವಿಸಿಟ್ ಹೋಗಿದ್ದೆ ಸಿಂಗಲ್ ಸ್ಕ್ರೀನು ಒಂದು ಸಾವಿರದಿಂದ ಸಾವಿರದ ನೂರು ಜನ ಇದ್ರು ಥಿಯೇಟರ್ ಒಳಗೆ ಹೋಗ್ತಿದ್ದಾಗ ಎಲ್ಲರೂ ನನ್ನ ಹೆಸರಿಗೆ ಶುರು ಮಾಡುದು ಬಹಳ ಬಹಳ ಖುಷಿ ಆಯ್ತು ಅಂದ್ರೆ ಹತ್ತು ಹನ್ನೊಂದು ವರ್ಷಗಳು ಈ ಒಂದು ಇದಕ್ಕೋಸ್ಕರನೇ ಕೆಲಸ ಮಾಡ್ತಿದ್ದು ಸೊ ಬಹಳ ಖುಷಿ ಆಯ್ತು ಆದ್ರೆ ಎಲ್ಲೋ ಒಂದು ಕಡೆ ವಾಪಸ್ ಬರುವಾಗ ಮತ್ತೆ ಯೋಚನೆ ಶುರುವಾಯಿತು ಈ ಕೂಗು ಈ ಪ್ರೀತಿ ಕನ್ನಡ ಸಿನಿಮಾಗು ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಯಾಕಂದ್ರೆ ಎಲ್ಲೋ ಹೋಗಿ ಏನೋ ಮಾಡಿ ಅಲ್ಲಿ ಎಷ್ಟೇ ಪ್ರೀತಿ ಖುಷಿ ಆಗುತ್ತೆ ಬಟ್ ನಮ್ಮ ಮನೇಲಿ ಸಿಗೋ ಪ್ರೀತಿ ಇದೆಯಲ್ಲ ಅದು ತುಂಬಾ ಸ್ಪೆಷಲ್ ಆ ಪ್ರೀತಿ ಸೊ ಆ ಪ್ರೀತಿಗೋಸ್ಕರ ಕಷ್ಟ ಪಡ್ತಾನೆ ಇದ್ದೀನಿ ಒಂದು ಸಿನಿಮಾ ಶುರುವಾದಾಗಿಂದ ಹಿಡಿದು ಥಿಯೇಟ್ರಿಗೆ ಬರೋವರೆಗೂ ನನ್ನ ಕೈಲಿ ಏನೇನಾಗುತ್ತೋ ಅದನ್ನೆಲ್ಲ ನಾನು ಮಾಡ್ತಾನೆ ಇದ್ದೀನಿ ನಾನು ತುಂಬಾ ಜನ ನಾನು ಕೆಲಸ ಮಾಡುವವರೆಗೂ ನಾನು ಒಂದು ಸಿನಿಮಾಗ್ ಪ್ರಮೋಷನ್ ಹೇಗೆ ಓಡಾಡ್ತೀನಿ ಅಥವಾ ಒಂದು ಸಿನಿಮಾ ಆಕ್ಟ್ ಮಾಡುವಾಗ ಅದಕ್ಕೆ ಹೇಗೆ ತೊಡಗಿಸ್ಕೊತೀನಿ ಅದನ್ನ ನಾನು ಸೊ ಒಂದೇ ಧ್ಯೇಯ ಸಿನಿಮಾ ಜನರಿಗೆ ಮುಟ್ಟಬೇಕು ಸಿನಿಮಾ ಜಿನಿಮಾ ಜನರು ಅಕ್ಸೆಪ್ಟ್ ಮಾಡ್ಬೇಕು ಆ ಸಿನಿಮಾಗಳನ್ನ ಅಂಡ್ ಆ ಸಿನಿಮಾಗ್ ಒಂದು ಒಳ್ಳೆ ಮನ್ನಣೆ ಸಿಕ್ಕಿ ಅದ್ರಲ್ಲಿ ಕೆಲಸ ಮಾಡಿದಂತ ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ನೋದು ಒಂದೇ ಉದ್ದೇಶ ಸೊ ಆ ಉದ್ದೇಶದಲ್ಲಿ ಈ ಸಿನಿಮಾವನ್ನ ಮಾಡಿದ್ದೀವಿ ಅಂಡ್ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನು ಕಳಕಳಿಯಾಗಿ ವಿನಂತಿ ಮಾಡೋದು ಏನಂತಂದ್ರೆ ದಯವಿಟ್ಟು ಸಿನಿಮಾ ಬಂದಾಗ ನಿಮ್ಮೆಲ್ಲರ ಸಹಕಾರ ನನಗೆ ತುಂಬಾ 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 ಮುಖ್ಯ ಒಂದಿಷ್ಟು ಸಿನಿಮಾಗಳ ಬಗ್ಗೆ ಬರೀರಿ ಸ್ವಲ್ಪ ಹೆಚ್ಚು ಪ್ರೀತಿ ಕೊಡಿ ಹೆಚ್ಚಿಗೆ ಪ್ರೀತಿ ಕೊಡಿ ಸ್ವಲ್ಪ ಹೆಚ್ಚಿಗೆ ಬರೀರಿ ಸಿನಿಮಾ ಬಗ್ಗೆ ಅಂಡ್ ಎಲ್ಲಾ ಯಾರ್ಯಾರು ಯಾರು ಹೇಳಿದ್ರಿ ಬಂದಾಗ ಲಿಂಕ್ ಬಂದಾಗ ಅಥವಾ ಕೆ ಟಿ ಎಂ ಬಂದಾಗ ಅಯ್ಯೋ ಅಲ್ಲಿ ನೋಡಲಿಲ್ಲ ಓ ಟಿ ಟಿಲ್ ನೋಡಿದ್ವಿ ಗೂಗಲ್ ಪೇ ಸ್ಕ್ಯಾನರ್ ಕಳ್ಸಿ ಕಳಿಸಿ ನಿಮಗೆ ಟಿಕೆಟ್ ಹಾಸ್ ಹಾಕ್ತೀವಿ ಅಂತೆಲ್ಲ ಯಾರ್ಯಾರು ಹೇಳಿದ್ರಿ ನಾನು ಅವಾಗ ಮಾತು ಹೇಳಿದ್ದೆ ಬೇಡ ಮುಂದಿನ ಸಿನಿಮಾ ಬಂದಾಗ ಥಿಯೇಟರ್ಗೆ ಬಂದು ನೋಡಿ ಅಂತ ಈಗ ಆ ಸಮಯ ಬಂದಿದೆ ಸೊ ನಿಮಗೆ ನನ್ನ ಕೆಲಸಗಳು ನೋಡಿ ನಿಮಗೆ ಏನಾದರೂ ಇವ್ನ ಥಿಯೇಟ್ರಿಗೆ ಬಂದು ನೋಡ್ಬೋದು ಇವನ್ಗೆ ಒಂದು ಕ್ಯಾಲಿಬರ್ ಇದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಮೊದಲ ಮೂರು ದಿನಗಳಲ್ಲೇ ಬಂದು ಸಿನಿಮಾನ ನೋಡಿ ನಾನು ನಿಮ್ಮನ್ನ ಡಿಸಪಾಯಿಂಟ್ ಮಾಡೋಲ್ಲ ಅಂತ ನಾನು ಮಾತುಕೊಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಒಂದು ಸಮಯ ಕೊಟ್ಟು ನಿಮ್ಮ ಜೊತೆ ಕಳೆದಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್ ಆ್ಯಂಡ್ ಟೀಮ್ ಎಲ್ಲರೂ ಇದ್ದೀವಿ ಪ್ರಕಾಶ್ ಡೈರೆಕ್ಟರ್ ಅಭಿಷರ್ ಆ್ಯಂಡ್ ನಮ್ಮ ಅಭಿಷೇಕ್ ಹಾಸರ್ಗೂಡು ಅವರು ಕ್ಯಾಮ್ರಾ ಅಭಿಷೇಕ್ ಹೋಲಿಸ್ಕೋರ್ ಅಂತ ಕರಿತೀವಿ ಇಬ್ಬರು ಒಂದೇ ಥರ ಒಂದು ಕಡೆ ಸೇರ್ಕೊಂಡ್ಬಿಡೋರು ಶೂಟಿಂಗಲ್ಲಿ ಸೊ ನಾವು ಟೀಮ್ ಎಲ್ಲ ಇದೀವಿ ನಾನು ಆಗಲೇ ಹೇಳಿದಾಗೆ ಟೀಮ್ ಬಗ್ಗೆ ಎಲ್ಲ ಸಕ್ಸಸ್ ಮೀಡಲ್ ಮಾತಾಡ್ತೀನಿ ಸಕ್ಸಸ್ ಮೀಡಲ್ ಬಂದ ನಾವು ಕರ್ಕೊಂಡು ಹೋಗ್ತಿರ ನಮ್ಮ ಸಿನಿಮಾನ ಕರ್ಕೊಂಡು ಹೋಗ್ತೀರಾ ನಮ್ಮ ಭರವಸೆ ಇಟ್ಕೊಂಡು ಇವತ್ತು ಯಾರಿಗೂ ಥ್ಯಾಂಕ್ಸ್ ಹೇಳದೆ ಹೋಗ್ತಾ ಇದ್ದೀನಿ ಸೊ ಸಕ್ಸಸ್ ಮೀಡಲ್ ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಎಲ್ರಿಗೂ ಬಟ್ ವೇಣು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ನೀವು ನಿಜವಾಗ್ಲೂ ಬೃಂದ ಹೇಳಿದಾಗ ನೀವು ನಮ್ಮ ಜೊತೆ ನಿಂತಿರೋದು ನಮಗೆ ಆನೆ ಫಲ ಅಂದ್ರೆ ಒಳ್ಳೆ ಮಾತು ಎಲ್ಲರೂ ಹೇಳ್ತಾರೆ ಸಿಕ್ತಾಗ ಐ ಚೆನ್ನಾಗಿದೆ ಸಿನಿಮಾ ಸೂಪರ್ ಆಗಿದೆ ಅದ್ಕೂತಾ ಅಂತ ಬಟ್ ದುಡಿಯೋ ವಿಷಯ ಬಂದಾಗ ಸೆಲೆಕ್ಟ್ ಆಗ್ಬಿಡ್ತಾರೆ ಎಲ್ರಿಗೂ ಬಟ್ ಫಸ್ಟ್ ಕೊಟ್ಟವ್ರು ನೀವೇನೆ ಸೊ ಹಾಗಾಗಿ ನಿಮಗೆ ಶುರು ಆಗ್ತಾಯಿದೆ ಅಕೌಂಟು ಅಕೌಂಟ್ ದೊಡ್ಡದಾಗಿ ಸರ್ ನಿಮಗೂ ಅಷ್ಟೇ ಸಿಂಹಾ ಮುಖಾಂತರ ನಾನು ಒಬ್ಬರು ಕಾಲ್ ಶೀಟೇ ಅಲ್ಲ ಸುಮಾರು ಜನ ಕಲಾವಿದ್ರೆ ಎಲ್ಲರೂ ನಿಮಗೆ ಕಾಲ್ ಶೀಟ್ ಕೊಡೋ ಆಗಲಿ ಎಲ್ಲರ ಜೊತೆ ನೀವು ಸಿನ್ಮಾ ಮಾಡುವಂಥ ಶಕ್ತಿ ನಿಮಗೆ ಸಿಗಲಿ ಸರ್ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ನಮ್ಮ ಜೊತೆ ಆ ಸಿನ್ಮಾ ರಿಲೀಸ್ ಇದೆ ಆ ಸಿನಿಮಾನು ನೋಡಿ ಬಟ್ ನನ್ನ ಸಿನಿಮಾ ಜಾಸ್ತಿ ನೋಡಿ ಅಂತ ಸ್ವಲ್ಪ ಸ್ವಾರ್ಥ ಆಗ್ತೀನಿ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಥ್ಯಾಂಕ್ ಯು ಮೀಡಿಯಾದವ್ರಿಗೆ ಏನಾದರೂ ಪ್ರಶ್ನೆ ಇದ್ದರೆ ಏನಾದರೂ ಸಿನಿಮಾ ಬಗ್ಗೆ ನಿಮಗೆ ಕೇಳಬೇಕು ಅಂತ ಅನಿಸಿದ್ರೆ ಐ ಥಿಂಕ್ ಆನ್ಸರ್ ಮಾಡ್ಬೋದು ಆನ್ಸರ್ ಮಾಡೋದಕ್ಕೆ ನಾವೆಲ್ಲರೂ ರೆಡಿ ತಿನ್ಬೋದು ಥ್ಯಾಂಕ್ ಯು